ಈ ಜನಗಣತಿ ಮಾಡೋದಕ್ಕೆ ಹೊಸದಾಗಿ ಏನು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಿಂದುಳಿದಿರುವಿಕೆಯನ್ನು ಗುರುತಿಸೋದಕ್ಕೆ ಮತ್ತೊಂದು ಈಗಿನ ಪಾಪ್ಯುಲೇಷನ್ಗೆ ಅನುಸಾರವಾಗಿ ಮತ್ತೊಂದು ಜನಗಣತಿ ಮಾಡ್ತೀವಿ ಅಂತ ಏನು ಹೇಳ್ತಿದ್ದಾರೆ, ಅದಕ್ಕೂ ಕಾಂಗ್ರೆಸ್ ಒಳಗಿನ ಗುಂಪು ಏನ್ ಮಾಡುತ್ತೆ? ಒಂದು ವರದಿಯನ್ನ ಸ್ಕ್ರಾಪ್ ಮಾಡಿ ಕಸದ ಬುಟ್ಟಿಗೆ ಎಸೆದಾಗ ಮತ್ತೊಂದು ಸಮುದಾಯ ಅದೇ ಕಾಂಗ್ರೆಸ್ನ ನಾಯಕರಿಗೆ ಸನ್ಮಾನ ಮಾಡಿ ಜುಬುಲೆಂಟ್ ಆಗಿ ಸೆಲೆಬ್ರೇಟ್ ಮಾಡುತ್ತೆ ಅಂತಂದ್ರೆ ಅದು ಯೋಚನೆ ಮಾಡಬೇಕಾಗಿರುವಂತಹ ವಿಚಾರ. ಅದು ಶಿವಕುಮಾರ್ ಅವರು ಅಥವಾ ಆ ವರದಿ ಬೇಡ ಅನ್ನೋರು ಪವರ್ಫುಲ್ ಆಗಿ ತಮ್ಮ ಅಭಿಪ್ರಾಯವನ್ನ ಹೈಕಮಾಂಡಿಗೆ ಕನ್ವಿನ್ಸ್ ಮಾಡೋ ಶಕ್ತಿ ಇತ್ತು ಅಂತಂದ್ರೆ ಅದೇ ಮೀಟಿಂಗ್ ಅಲ್ಲಿ ಇದ್ದಂತಹ ಸಿಎಂಗೆ ಯಾಕಾಗ್ಲಿಲ್ಲ?
ವಿಷಯ ಖಂಡಿತ. ಎಸ್ ಎಸ್
ಒಟ್ಟು ಕರ್ನಾಟಕದ ದೊಡ್ಡ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರೇ ಚೇರ್ ಆಗಿರುವಂತಹ ಕಮಿಟಿನಲ್ಲಿ ಅವ್ರು ಯಾಕೆ ಹೇಳಲಿಲ್ಲ? ಹರಿಪ್ರಸಾದ್ ಹೇಳಿರುವ ಹಾಗೆ ಸಿಎಂ ಇದ್ರ ಹಿಂದೆ ಏನಾಯಿತು ಅಂತ ಹೇಳಿ ಹೇಳಲೇಬೇಕಾಗುತ್ತೆ.
ಹೇಳಲೇಬೇಕು. ಎಸ್,
ಆ ಸಮುದಾಯಗಳಿಗೆ, ಯಾವ ಸಮುದಾಯಗಳಿಗೆ ಆ ವರದಿಯಲ್ಲಿ ಆದ್ಯತೆ ಇತ್ತೋ, ದಲಿತ ಸಮುದಾಯ, ಹಿಂದುಳಿದ ವರ್ಗಗಳ ಸಮುದಾಯ ಮತ್ತು ಅಲ್ಪಸಂಖ್ಯಾತ ಸಮುದಾಯ, ಆ ಸಮುದಾಯಗಳಿಗೆ ಏನಾಯಿತು ಅಂತ ಸಿಎಂ ಹೇಳಬೇಕಾಗುತ್ತೆ. ಇದು ರೀಸನ್ ಅಲ್ಲ.
ನಮಸ್ಕಾರ Vartha Bharati ವೀಕ್ಷಕರಿಗೆ ಇವತ್ತಿನ political.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಜಾತಿ ಜನಗಣತಿ ವಿಷಯ ದಿನಕ್ಕೊಂದು ರೀತಿಯಲ್ಲಿ ಚರ್ಚೆ ಆಗ್ತಾನೇ ಇದೆ, ಸದ್ದು ಮಾಡ್ತಾನೇ ಇದೆ, ಮತ್ತು ಮುಂಚೂಣಿ ನಾಯಕರಿಗೆ ಕಿರಿಕಿರಿನ ಕೂಡ ಮಾಡ್ತಿದೆ. ಯಾರು ಏನು ಮಾತಾಡ್ತಿದ್ದಾರೆ, ಅದರಿಂದ ಏನೇನು ಆಗ್ತಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ ಇವತ್ತು. ಈ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಮತ್ತು ಹೆಚ್ಚಿನ ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆ ಹಿರಿಯ ಪತ್ರಕರ್ತರಾದಂತಹ ಸಮೀವುಲ್ಲಾ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಈಗ ಸಮೀವುಲ್ಲಾ ಅವ್ರ ಜೊತೆಗೆ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಎರಡು ಸ್ಟೇಟ್ಮೆಂಟು ಭಾಳ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಒಂದು ಮುಖ್ಯಮಂತ್ರಿಯವರ ಮಗ ಯತೀಂದ್ರ ಸಿದ್ದರಾಮಯ್ಯ ಅವ್ರದ್ದು, ಇನ್ನೊಂದು ಕಾಂಗ್ರೆಸ್ನ ಹಿರಿಯ ನಾಯಕರಂತ BK Hariprasad ಅವ್ರದ್ದು. ಮೊದಲಿಗೆ ಯತೀಂದ್ರ ಅವ್ರ ವಿಷಯ ಹೇಳ್ತೀನಿ. ಯತೀಂದ್ರ ಅವರು ಹೇಳಿದರೆ, ಒಬ್ಬ ಪ್ರಬಲ ಸಮುದಾಯದ ನಾಯಕ ಜಾತಿ ಜನಗಣತಿ ವರದಿ ಜಾರಿಯಾಗಲಿಕ್ಕೆ ಬಿಡಲಿಲ್ಲ, ಇದರಿಂದ ಬಹಳ ದೊಡ್ಡ ಅನ್ಯಾಯ ಆಯಿತು, ಹಿಂದುಳಿದ ವರ್ಗ ಸಮುದಾಯಗಳಿಗೆ, ಸಣ್ಣ ಸಮುದಾಯಗಳಿಗೆ ಬಹಳ ದೊಡ್ಡ ಹೊಡೆತ ಆಯಿತು, ತುಂಬ ನಿರೀಕ್ಷೆ ಇಟ್ಕೊಂಡಿದ್ದು ಆ ಸಮುದಾಯಗಳು, ಇದು ಜಾರಿಯಾಗಿದ್ದಿದ್ರೆ ಆ ಸಮುದಾಯಗಳಿಗೆ ಬಹಳ ಅನುಕೂಲ ಆಗ್ತಾಯಿತ್ತು, ಆದರೆ ಅದಕ್ಕೆ ಪ್ರಬಲ ಸಮುದಾಯದ ನಾಯಕ ಒಬ್ಬ ಅಡ್ಡಗಾಲು ಹಾಕಿದ್ದಾರೆ ಅಂತೇಳಿ ಮಾತಾಡಿದ್ದಾರೆ. ಅವರು ಹೆಸರು ಹೇಳಿಲ್ಲ, ಆದರೆ ಅದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ವಿಡಿಯೋ ನೋಡಿದ್ರೆ ಏನಂತ. ಅದನ್ನು ಅವರು ಉಪಮುಖ್ಯಮಂತ್ರಿ DK Shivakumar ಅವರನ್ನು ಕುರಿತು ಮಾತನಾಡಿದ್ದಾರೆ ಅಂತ. ಸಾಮಾನ್ಯವಾಗಿ ಈ ಥರ ಪೊಲಿಟಿಕಲಿ ಮಾತಾಡ್ತಿರಲಿಲ್ಲ ಸಿದ್ದರಾಮಯ್ಯ ಅವ್ರ ಮಗ, ಈಗ ಮಾತಾಡಿದ್ದಾರೆ. ಒಂದೊಂದು ಇದರಿಂದ ಅವ್ರ ಅಪ್ಪನಿಗೂ ಇನ್ಸಲ್ಟು, ಜೊತೆಗೆ ಉಪಮುಖ್ಯಮಂತ್ರಿ DK Shivakumar ಅವ್ರ ಬಗ್ಗೆ ಮಾತಾಡ್ದಂಗೆ ಆಗಿದೆ. ಯಾವ ಕಾರಣಕ್ಕೋಸ್ಕರ ಅವರು ಯತೀಂದ್ರ ಅವರು ಈ ಸಂದರ್ಭದಲ್ಲಿ ಈಗ ಮಾತಾಡಿರ್ಬೋದು ಅಂತ ಅನಿಸುತ್ತೆ ನಿಮಗೆ, ಒಬ್ಬ ಹಿರಿಯ ಪತ್ರಕರ್ತರಾಗಿ?
ಒಂದು ಯತೀಂದ್ರ ಅವರ ಸ್ಟೇಟ್ಮೆಂಟಿಗೆ ನಾನು ರಿಯಾಕ್ಟ್ ಮಾಡೋಕ್ಕಿಂತ ಮೊದಲು ಇನ್ನೊಂದು ಜಾತಿ ಜನಗಣತಿ ವಿಚಾರದಲ್ಲಿ ಬೇಸಿಕ್ ಆಗಿರೋ ವಿಚಾರನ ನಾನು ಪ್ರಸ್ತಾಪ ಮಾಡೋಕ್ಕೆ ಬಯಸ್ತೀನಿ.
ಪ್ಲೀಸ್ ಹೇಳಿ.
ಇದರಲ್ಲಿ ಮೇಲ್ವರ್ಗಕ್ಕೆ ಅಥವಾ ಲಿಂಗಾಯತರಿಗೆ, ಒಕ್ಕಲಿಗರಿಗೆ ಅನ್ಯಾಯ ಆಗಿದೆ ಅನ್ನೋ ಧ್ವನಿ ಇದಕ್ಕಿಂತ ಮೊದಲು ಕಾಂಗ್ರೆಸ್ನಲ್ಲೇ ಎದ್ದಿತ್ತು. ಅದು ಹೈಕಮಾಂಡ್ ಲೆವೆಲಲ್ಲಿ ಅದು ಒತ್ತಡಕ್ಕೂ ಮಣಿತು.
ಹೌದು.
ಅದಕ್ಕೆ ಅವ್ರು ಕೊಟ್ಟ ರೀಸನ್ ಬೇರೆ. ಅದು ಡೆಫಿನೆಟ್ಲಿ ಕಾಂಗ್ರೆಸ್ ಹೈಕಮಾಂಡು ಪ್ರಭಾವಿ ಸಮುದಾಯಗಳ ರೆಪ್ರೆಸೆಂಟೇಟಿವ್ಸ್, ಆ ಪಕ್ಷದ ಒಳಗಿರುವ ನಾಯಕರ ಒತ್ತಡಕ್ಕೆ ಮಣಿದಿದೆ, ಅದರಲ್ಲೇನು ಎರಡು ಮಾತಿಲ್ಲ.
ಹೌದೌದು.
ಈಗ ಒಂದು ಹೊಸ ಧ್ವನಿ ಎದ್ದಿದೆ, ಸೆಂಟ್ರಲ್ ಗೌರ್ಮೆಂಟು ಜಾತಿ ಜನಗಣತಿ ಮಾಡ್ತಿದೆ, ಈ ಜನಗಣತಿ ಬೇಕಾ, ಎರಡನೇ ಜನಗಣತಿ ಬೇಕಾ ಅಂದರೆ ಇದನ್ನೂ ಸ್ಕಟ್ಲ್ ಮಾಡ್ತಿದ್ದಾರೆ. ಅಂದ್ರೆ ಈಗೇನು ಹೊಸದಾಗಿ ಮಾಡ್ತೇವೆ, 10 ವರ್ಷದ ಹಳೇದಾಯಿತು, ಸ್ಕ್ರ್ಯಾಪ್ ಮಾಡಿಬಿಟ್ಟು ಹೊಸದನ್ನ ಹೊಸ ಪಾಪ್ಯುಲೇಷನ್ಗೆ ಅನುಗುಣವಾಗಿ ನಾವು ಜಾತಿ ಜನಗಣತಿ ಮಾಡ್ತೇವೆ ಅಂತ ಏನು ಈಗ ಮುಂದೆ ಮಾಡಲು ಉದ್ದೇಶಿಸಲಾಗಿದೆಯೋ ಅದನ್ನೂ ಕೂಡ ಸ್ಕಟ್ ಮಾಡ್ತಿದ್ದಾರೆ.
ಆದರೆ ಇಲ್ಲಿ ಒಂದು ವಿಷಯ ಇದೆ ಸರ್.
ಹ್ಮ್ ಹ್ಮ್
ಒಂದೇನಂದ್ರೆ, ಫಸ್ಟ್ ಆಫ್ ಆಲು ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗಕ್ಕೂ ಸಮೀಕ್ಷೆ ನಡೆಸುವ ಅಧಿಕಾರ ಇದೆ, ಅಧಿಕಾರದ ಪ್ರಶ್ನೆ ಅಲ್ಲ.
ಹೌದು ಹೌದು
ಮತ್ತೊಂದು, ಕೇಂದ್ರ ಸರ್ಕಾರ ಮಾಡ್ತಿರೋದು ಜನಗಣತಿ, ಗಣತಿ.
ಮಾತ್ರ.
ಇದು ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಕೊಟ್ಟಿರೋದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ.
ಹೌದು, ಇದು ಸಮೀಕ್ಷೆ.
ಅದು ಗಣತಿ, ಇದು ಸಮೀಕ್ಷೆ. ಇದನ್ನ ಜನರಿಗೆ ಅರ್ಥ ಮಾಡಿಸ್ಬೇಕು ಆಕ್ಚುಲಿ ಕಾಂಗ್ರೆಸ್ನವರು.
ಹೌದು, ಅರ್ಥ ಮಾಡ್ಕೋಬೇಕು. ಮತ್ತು ಕಾಂಗ್ರೆಸ್ಸಿನ ಒಳಗಿರುವ ಬಿಜೆಪಿಯವರು ಯಾವ ತರ ಇದಕ್ಕೆ ರಿಯಾಕ್ಟ್ ಮಾಡ್ತಾರೋ ನಾನು ಅದನ್ನೇ ಹೇಳ್ತಿರೋದು.
ಭಾರಿ ಚೆನ್ನಾಗಿ ಹೇಳಿದ್ರಿ ನೀವು.
ಈಗ ಫಸ್ಟ್ ಆಫ್ ಆಲ್ ಈ ಜನಗಣತಿ ಮಾಡೋದಕ್ಕೆ ಹೊಸದಾಗಿ ಏನು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಿಂದುಳಿದಿರುವಿಕೆಯನ್ನು ಗುರುತಿಸೋದಕ್ಕೆ ಮತ್ತೊಂದು ಈಗಿನ ಪಾಪ್ಯುಲೇಷನ್ಗೆ ಅನುಸಾರವಾಗಿ ಮತ್ತೊಂದು ಜನಗಣತಿ ಮಾಡ್ತೀವಿ ಅಂತ ಏನ್ ಹೇಳ್ತಿದ್ದಾರೆ, ಅದಕ್ಕೂ ಕಾಂಗ್ರೆಸ್ ಒಳಗಿನ ಗುಂಪು ಏನ್ ಮಾಡುತ್ತೆ? ಈಗ ಇಲ್ಲಿ ಇದು ಬೇಕಾಗಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಿದ್ದಾರೆ ಅಂತ ಮೊನ್ನೆ ಕುಮಾರಸ್ವಾಮಿ ಅವ್ರು ಹೇಳಿದ್ರು, ಕುಮಾರಸ್ವಾಮಿ ಅವ್ರ ಮಗ ಹೇಳಿದ್ರು, ಆಮೇಲೆ ವಿಜೇಂದ್ರ ಅವ್ರು ಹೇಳ್ತಿದ್ದಾರೆ, ಇನ್ನು ಬೇರೆ ಪಾರ್ಟಿಯವರು ಇದನ್ನು ಹೇಳ್ತಿದ್ದಾರೆ. ಈಗ ಈ ಜಾತಿ ಜನಗಣತಿನ ವಿರೋಧ ಮಾಡಿದಂಥ ಕಾಂಗ್ರೆಸ್ ಒಳಗಿನ ಗುಂಪು ಅದರ ಸ್ಟ್ಯಾಂಡ್ ಏನು, ಅವ್ರೇನ್ ಮಾಡ್ತಾರೆ, ಸೆಂಟ್ರಲ್ನವರೇ ಮಾಡ್ತಾರಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾರ? ಇದು ನನಗೆ ಕ್ಲಾರಿಫೈ ಆಗ್ಬೇಕಾಗಿರುವಂತಹ ವಿಚಾರ. ಹಂಗಂದಾಗ ಆಯ್ತು ಬಿಡಿ, ಮೋದಿ ಮಾಡಿದ್ದೆ ಫೈನಲ್ಲು ಅಂತೇನಾದ್ರೂ ಕಾಂಗ್ರೆಸ್ ಹೈಕಮಾಂಡ್ ಒಪ್ಪುತ್ತಾ? ಇದು ಪ್ರಶ್ನೆ. ಯಾಕೆ ಅಂತಂದ್ರೆ ಮೊದಲನೇ ರಿಪೋರ್ಟ್ ಅವ್ರು ಸ್ಟಾಲ್ ಮಾಡಿ ಕಸದ ಬುಟ್ಟಿಗೆ ಬಿಸಾಕಿರ್ಬೇಕಾದ್ರೆ ಎರಡನೇ ರಿಪೋರ್ಟ್ ಕೂಡ ಅದಾಗುತ್ತೆ ಅನ್ನೋದು ಆಗೋವರೆಗೂ ಯಾವ ಗ್ಯಾರಂಟಿ? ಇದು ನಂಬರ್ 1. ಇದಕ್ಕೆ ಪೂರಕವಾಗಿ ನಾನು ಯತೀಂದ್ರ ಅವರ ಪ್ರಶ್ನೆನ, ಅವರ ರಿಯಾಕ್ಷನ್ ಅನ್ನ ಮ್ಯಾಚ್ ಮಾಡಕ್ಕೆ ಬಯಸ್ತೇನೆ. ಡೆಫಿನೆಟ್ಲಿ ಉಪಮುಖ್ಯಮಂತ್ರಿ ಅವರನ್ನು ಉದ್ದೇಶಿಸಿ ಅವ್ರು ಹೇಳಿದ್ದಾರೆ, ಪಕ್ಷದ ಒಳಗಿನ ಪ್ರಭಾವಿ ಸಮುದಾಯದ ನಾಯಕರು ಅಂತೇಳಿ ಅವರು ಉಪಮುಖ್ಯಮಂತ್ರಿಗಳನ್ನೇ. ಯಾಕೆಂದ್ರೆ ಉಪಮುಖ್ಯಮಂತ್ರಿಗಳು ದೆಹಲಿಯಲ್ಲಿ
ಅಲ್ಲ ಸರ್, ಎಲ್ಲಕ್ಕಿಂತ ಹೆಚ್ಚಾಗಿ ಅವತ್ತು ಟೇಬಲ್ ಇದ್ದಿದ್ದು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಕೆ.ಸಿ.
ಅಷ್ಟೇ
ವೇಣುಗೋಪಾಲ್, ಸುರ್ಜೇವಾಲಾ, ಸಿದ್ದರಾಮಯ್ಯ ಬಿಟ್ಟರೆ ಇದ್ದವರೇ ಡಿ.ಕೆ. ಶಿವಕುಮಾರ್.
ಅಷ್ಟೇ ಅಷ್ಟೇ ಆಯ್ತಾ. ಅವರು ಬಂದ ನಂತರ ಈಗ ಬಂದ DKಶಿ ಅವರು ಬಂದ ನಂತರ ಅವ್ರ ಮನೆಯಲ್ಲಿ ಒಕ್ಕಲಿಗ ನಾಯಕರು ಹೋಗಿದ್ದು, ಸನ್ಮಾನ ಮಾಡಿದ್ದು, ಶಾಲ್ ಹಾಕಿದ್ದು, ಇವೆಲ್ಲ ಒಂಥರ ಜುಬಿಲಿಯಂಟು.
ಸನ್ಮಾನ ಮಾಡಿದ್ದು.
ಒಂದು ಸಮುದಾಯ ಇದು ನನಗದು ಬೇಕಿರ್ಲಿಲ್ಲ ಅಂತ ಅನ್ಸುತ್ತೆ, ಬೇಕಿರ್ಲಿಲ್ಲ.
ಎಕ್ಸಾಕ್ಟ್ಲಿ, ನಾನು ಅದೇ ಯೋಚನೆ ಮಾಡ್ತಿದ್ದೆ.
ಒಂದು ಸೆಲೆಬ್ರೇಷನ್ ಮೂಡು.
ಮಾಡೋ ಅಗತ್ಯ ಇರಲಿಲ್ಲ.
ಈಗ ಒಂದು ದೊಡ್ಡ ಹಿಂದುಳಿದ ವರ್ಗದವರು, ದಲಿತರು, ಅಲ್ಪಸಂಖ್ಯಾತರು ಕಾಂಗ್ರೆಸ್ನ ವೋಟ್ ಬ್ಯಾಂಕ್
ಅಲ್ಲ, ಮಾಡಿದ್ರು ಆ ಫೋಟೋ ತೆಗೆದು ಮೀಡಿಯಾಕ್ಕೆ ಕಳಿಸೋ ಅಗತ್ಯ ಇರಲಿಲ್ಲ, ಸೋಷಿಯಲ್ ಮೀಡಿಯಾಕ್ಕೆ ಕಳಿಸೋ ಅಗತ್ಯ ಇರಲಿಲ್ಲ.
ಇರಲಿಲ್ಲ, ಆಯ್ತಾ? ಈಗ ಅವರು ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತಗಳು ಅನ್ನಿಸ್ಕೊಳ್ಳುವಂಥ ಸಂದರ್ಭದಲ್ಲಿ ಒಂದು ವರದಿಯನ್ನ ಸ್ಕ್ರಾಪ್ ಮಾಡಿ ಕಸದ ಬುಟ್ಟಿಗೆ ಎಸೆದಾಗ ಮತ್ತೊಂದು ಸಮುದಾಯ ಅದೇ ಕಾಂಗ್ರೆಸ್ನ ನಾಯಕರಿಗೆ ಸನ್ಮಾನ ಮಾಡಿ ಜುಬಿಲೆಂಟ್ ಆಗಿ ಸೆಲೆಬ್ರೇಟ್ ಮಾಡುತ್ತೆ ಅಂತಂದ್ರೆ ಅದನ್ನ ನಾನು ಯೋಚನೆ ಮಾಡಿರುವಂತಹ ಅದು ಯೋಚನೆ ಮಾಡಬೇಕಾಗಿರುವಂತಹ ವಿಚಾರ ಅದು.
ವಿಷಯ ಖಂಡಿತ.
ಡೆಫಿನೆಟ್ಲಿ ಯತೀಂದ್ರ ಅವರು ಕಾಂಗ್ರೆಸ್ನ ಪ್ರಭಾವಿ ಗುಂಪುಗಳು ಅಂತಂದ್ರೆ ಅದರಲ್ಲೂ ನಾಯಕರೊಬ್ಬರು ಅಂದ್ರೆ DK Shivakumar ಅವರಿಗೆ ಅವರು ಹೇಳಿದ್ದಾರೆ. DK Shivakumar ಅವರ ರಾಜಕಾರಣ ಅವರು ರೈಟಿಂಗಲ್ಲೇ ಮಾಡಿದ್ರು. ಮೊದಲು ಪತ್ರದಲ್ಲಿ ಅವರೇನು ಕದ್ದು ಮುಚ್ಚೇನು ಮಾಡಿಲ್ಲ. ಪತ್ರಕ್ಕೆ ಇದು ಬೇಕಾಗಿಲ್ಲ ವರದಿ ಅನ್ನುವ ಪತ್ರಕ್ಕೆ DCMA sign ಮಾಡಿದ್ರು. ಆವಾಗ ಫಸ್ಟು ಸೈನ್ ಮಾಡಿಬಿಟ್ಟು ಈ ವರದಿಯನ್ನ ಬೇಕಾಗಿಲ್ಲ ಅನ್ನುವ ಅರ್ಥದಲ್ಲಿ ಒಕ್ಕಲಿಗ ಸಮುದಾಯದ ಮಂತ್ರಿಗಳಲ್ಲಿ ಅವರು ಕೂಡ ಒಬ್ಬರಿದ್ದರು, ನಂಬರ್ 1. ಮತ್ತೆ ರೀ ಎನ್ಯುಮರೇಟ್ ಮಾಡಬೇಕು ಅಂತ ಕ್ಯಾಬಿನೆಟ್ ಅಲ್ಲೇ ಹೇಳಿದ್ರು ಅವರು. ಇದು ಬೇಡ, ಇದು 10 ವರ್ಷ ಹಳೇದು, 10 ವರ್ಷ ಹಳೇದಾದಂತಹ ರಿಪೋರ್ಟನ್ನ ಅಪ್ಡೇಟ್ ಮಾಡಬೇಕು, ಆದ್ರಿಂದ ಅದು ಮರು ಗಣತಿ ಆಗಲಿ ಅನ್ನೋ ಅಭಿಪ್ರಾಯನ ಎಕ್ಸ್ಪ್ರೆಸ್ ಮಾಡಿದ್ರು ಮತ್ತು ಬಹಿರಂಗವಾಗಿಯೂ ಹೇಳಿದ್ರು ಅವರು. ಇದೇನು ಕದ್ದು ಮುಚ್ಚಿ ಅವರೇನೋ ಪಿತೂರಿ ಮಾಡಿದ್ದಾರೆ DCM ಅವರು ಅನ್ನೋ ಥರ ಏನಿಲ್ಲ. ಜಾತಿ ಜನಗಣತಿ ಬಗ್ಗೆ ಅವರ ಒಪಿನಿಯನ್ ಮೊದಲೇ ಹೇಳಿದ್ರು ಅವರು. ಹೀಗಿರ್ಬೇಕಾದ್ರೆ ಡೆಫಿನೆಟ್ಲಿ ಅವರ ಒಪಿನಿಯನ್ ಅನ್ನ ಅವರು ಹೈಕಮಾಂಡ್ ಮುಂದೆ ಪ್ರೆಸೆಂಟ್ ಮಾಡಿರ್ತಾರೆ.
ನೋಡಿ, ಬರೇ ಒಪಿನಿಯನ್ ಹೇಳಿದ ಮಾತ್ರಕ್ಕೆ ಎಲ್ಲವೂ ಆಗ್ಬಿಟ್ಟಿರಲ್ಲ.
ಹ್ಮ್
ಅದು ಬೇರೆ ಬೇರೆ ರೀತಿಯಲ್ಲಿ ಒತ್ತಡ ತಂತ್ರವನ್ನು ಹೇರಿ ಹೈಕಮಾಂಡನ್ನು ಫಸ್ಟು ಕನ್ವಿನ್ಸ್ ಮಾಡಿದ್ರಿಂದ ಸಾಧ್ಯ ಆಗಿರುತ್ತೆ.
ಹ್ಮ್
ಒಪಿನಿಯನ್ ಹೇಳೋದು ಬೇರೆ, ಒತ್ತಡ ಹೇರೋದು ಬೇರೆ.
ಹ್ಮ್ ಕನ್ವಿನ್ಸ್ ಮಾಡೋದು.
ಅದು ಆಗಿರ್ಬೋದು, ಅದು ಆಗಿದೆ, ಅದು ಆಗಿದೆ ಅನ್ನೋದು ಯತೀಂದ್ರ ಅವರ ಮಾತಿನ ಕಂಟೆಕ್ಸ್ಟ್.
ಯತೀಂದ್ರ ಅವರು ಈಗ ಶಿವಕುಮಾರ್ ಅವರು ಅಥವಾ ಆ ವರದಿ ಬೇಡ ಅನ್ನೋರು ಪವರ್ಫುಲ್ ಆಗಿ ತಮ್ಮ ಅಭಿಪ್ರಾಯವನ್ನ ಹೈಕಮಾಂಡಿಗೆ ಕನ್ವಿನ್ಸ್ ಮಾಡೋ ಶಕ್ತಿ ಇತ್ತು ಅಂತಂದ್ರೆ ಅದೇ ಮೀಟಿಂಗ್ ಅಲ್ಲಿ ಇದ್ದಂತ CMಗೆ ಯಾಕಾಗ್ಲಿಲ್ಲ?
ಎಸ್ ಎಸ್
ಆಯ್ತಾ? ಮತ್ತು ಕರ್ನಾಟಕದ ದಲಿತ ಸಮುದಾಯದ ದೊಡ್ಡ ನಾಯಕ, ಅವರು ಒಪ್ಪಲ್ಲ ದಲಿತ ಸಮುದಾಯದ ದೊಡ್ಡ ನಾಯಕ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ನಾವು ಹೇಳೋದು ಬೇಡ. ಒಟ್ಟು ಕರ್ನಾಟಕದ ದೊಡ್ಡ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರೇ ಚೇರ್ ಆಗಿರುವಂತಹ ಕಮಿಟಿನಲ್ಲಿ ಅವ್ರು ಯಾಕೆ ಹೇಳಲಿಲ್ಲ?
ಶಿವಕುಮಾರ್ ಮೇಲೆ ಯಾಕೆ ಎತ್ತಾಗ ಅವ್ರ ಒಪಿನಿಯನ್, ಅವರು ಕದ್ದು ಮುಚ್ಚಿ ಏನು ಪಿತೂರಿ ಏನು ಮಾಡಿಲ್ಲ. ಅವರು ಒಪಿನಿಯನ್ನ ಸಾರಾ ಸಕ್ಟಾಗಿ ಹೇಳ್ತಾ ಬಂದಿದ್ದಾರೆ, ಅಲ್ಲೂ ಹೇಳಿರ್ತಾರೆ. ಇವ್ರು ಯಾಕೆ ಸಮರ್ಥನೆ ಮಾಡಲಿಲ್ಲ? ಹಾಗಾದ್ರೆ ಲೆಕ್ಕಾಚಾರ ನನಗೆ ಗೊತ್ತಾಗಿದ್ದ ಒಂದು ಪಾಯಿಂಟು, ನನಗೆ ಆ ಮೀಟಿಂಗಿನ ಒಳಗೆ ಗೊತ್ತಾಗಿದ್ದ ಒಂದು ಪಾಯಿಂಟು, DK Shivakumar ಅವರು ಈ ವರದಿಯಿಂದ, ಈಗ ನೀವು ಹಿಂದುಳಿದ ವರ್ಗಗಳ ವರದಿ ಇದು ಕಾಂಗ್ರೆಸ್ನ ಒಂದು ಪಾಲಿಸಿ ಮ್ಯಾಟ್ರ್, ಅದು ಎಲ್ಲ ಹಿಂದುಳಿದವ್ರನ್ನ, ಅಲ್ಪಸಂಖ್ಯಾತನ, ದಲಿತರನ್ನ ಒಟ್ಟಿಗೆ ತೆಗೆದುಕೊಳ್ಬೇಕು ಅನ್ನೋದು ರಾಹುಲ್ ಗಾಂಧಿ ಅವರ ಒಂದು ಸ್ಟ್ರಾಟಜಿ ಅಥವಾ ಒಂದು ಕಮಿಟ್ಮೆಂಟ್ ಅದು.
ಆ್ಯಕ್ಚುಲಿ ಅಲ್ಲಲ್ಲ,
ಆದರೆ ಈ ಸ್ಪೆಸಿಫಿಕ್ ವರದಿಯಿಂದ ಕರ್ನಾಟಕದಲ್ಲಿ ಅನುಕೂಲಕ್ಕಿಂತ ಅನಾನುಕೂಲ ಜಾಸ್ತಿ ಆಗುತ್ತೆ ಅನ್ನುವ ಪಾಯಿಂಟನ್ನು DK Shivakumar ಮುಖ್ಯವಾಗಿ ಆ ಒಂದು ಸಭೆಯಲ್ಲಿ ಮುಖ್ಯವಾಗಿ ಪ್ರಸ್ತಾಪಿಸಿ, ಅದಕ್ಕಿಂತ ಸಭೆಯಲ್ಲಿ ಅದಕ್ಕಿಂತ ಮೊದಲು ಅವರೊಂದಿನ ಮೊದಲು ಹೋಗಿದ್ರು, ಒಂದಿನ ಮೊದಲು ಅವರು ಎಲ್ಲೆಲ್ಲಿ ಅದನ್ನು ಕಮ್ಯುನಿಕೇಟ್ ಮಾಡಬೇಕು ದೆಹಲಿ ರಾಜಕಾರಣದಲ್ಲಿ ಅದನ್ನು ಅವರು ಕಮ್ಯುನಿಕೇಟ್ ಮಾಡಿ ಯಶಸ್ವಿಯಾದರು.
ಹೌದು, ಅಲ್ಲ, ಇದು DK Shivakumar ಅವ್ರು ಮಾಡಿದ್ರು ನಿಜ, ಅದು ಅವ್ರ ಪಾಲಿಟಿಕ್ಸ್ ಮಾಡಿದರು.
ಎಕ್ಸಾಕ್ಟ್ಲಿ,
ಆದರೆ ಈಗ ನೀವು ಹೇಳ್ದ ಆವಾಗಲೇ ನೀವೇ ಹೇಳಿದ್ರಿ ಏನಂತಂದರೆ ಸಿದ್ದರಾಮಯ್ಯ ಅವ್ರು ಯಾಕೆ ಮಾಡಲಿಲ್ಲ ಅಂತ.
ಹೌದು.
ಇಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅವ್ರಿಗೂ ಹೇಳಿದ್ದಾರೆ ಪರೋಕ್ಷವಾಗಿ, ಅಂದರೆ ಸರ್ಕಾರ ಹಿಂಗೆ ಮಾಡಬೇಕಿತ್ತು, ಇಚ್ಛಾಶಕ್ತಿ ಪ್ರದರ್ಶನ ಮಾಡಬೇಕಿತ್ತು ಅನ್ನೋ ಕಂಟೆಕ್ಸ್ಟಲ್ಲೇ ಹೇಳಿದ್ದಾರೆ.
ಹಾಂ ಹ್ಞೂ
ಅಂದರೆ ಅಪ್ಪರ ವಿರುದ್ಧನೇ ಮಾತಾಡಿದ್ದಾರೆ.
ಹ್ಞೂ
ಸೊ ನನಗೆ ಅವರು ಒಂದು ಅಪ್ಪನ ವಿರುದ್ಧ ಮಾತಾಡಿರೋದು ಯಾಕೆ ಅಂತ, ಜೊತೆಗೆ ನೇರವಾಗಿ DK Shivakumar ಅವ್ರ ಬಗ್ಗೆ ಮಾತಾಡಿರೋದು ಅಂದರೆ ಇನ್ ಕೇಸ್ ಸುಮ್ಮನೆ ಏನೋ ಅಸಂಪ್ಷನ್ ಅಂತ ಅಂದ್ಕೊಳ್ಳಿ, ಮುಂದೆ CM ಅವ್ರಾಗ ಅವ್ರು ಆಗಿದ್ದಿದ್ರೆ DK Shivakumar, Yathindra ಆಗಲೂ ಹೀಗೆ ಮಾತಾಡ್ತಿದ್ರ?
ಯಾವ ಥರ
ಅಂದರೆ ಈಗ ನೆಕ್ಸ್ಟ್ CM ಆಗ್ತಾರೆ DK Shivakumar ಅನ್ನೋದು ಗೊತ್ತಿದ್ದರೆ ಯತೀಂದ್ರ ಅವ್ರಿಗೆ, ಆಗಲೂ ನಾನು DK ಶಿವಕುಮಾರ್ನ ಎದುರಾಕೊಳ್ಬಲ್ಲೆ, ಎದುರಾಕೊಳ್ತೀನಿ, ನಾನು ಅವ್ರ ವಿರುದ್ಧ ಮಾತಾಡ್ತೀನಿ ಅಂತ ಮಾತಾಡ್ತಿದ್ರ? ಅಂದರೆ
ಅಂಥದ್ದೊಂದು ಪ್ರಯತ್ನ ನಡೀತಿರೋದಕ್ಕೇನೆ ಮಾತಾಡಿರ್ಬೋದೇನೋ, ಅಂಥದ್ದೊಂದು ಪ್ರಯತ್ನ ನಡೀತಿರೋದಕ್ಕೇನೆ ಅದನ್ನೇ ಮುಖ್ಯವಾಗಿ ಇಟ್ಕೊಂಡು, ಅಲ್ಲಲ್ಲ, ಅಂಥದ್ದೊಂದು ಸ್ಟೇಟ್ಮೆಂಟ್ ಮಾಡಿ ಕರ್ನಾಟಕದ ಮೇಲ್ಜಾತಿಯ ಸಮುದಾಯ ಈಗಿರುವಂತಹ ಹಿಂದುಳಿದ ವರ್ಗದ ನಾಯಕನ ಮೇಲೆ ಒತ್ತಡ ಹೇರಿ ಅವ್ರನ್ನ ಬಿಕ್ಕಟ್ಟಿಗೆ ಸಿಲುಕಿಸ್ತಿದೆ ಅನ್ನುವ ಒಂದು ಧ್ವನಿಯನ್ನ ಈ ಮೂಲಕ ಹೊರಡಿಸಿರ್ಬೋದು.
ನಡೀತಿರೋದು ಏನಕ್ಕೆ ಅಂತ ನಡೀತಿದೆ ಆ್ಯಕ್ಚುಲಿ.
ಆ ಥರನೂ ರೀಡ್ ಮಾಡ್ಬೋದಲ್ವಾ?
ಎಸ್, ಸಾಧ್ಯತೆ ಇದೆ ಖಂಡಿತ. ಹೌದೌದು, ಎಸ್,
ಆ ಥರನೂ ರೀಡ್ ಮಾಡ್ಬೋದು. ಮತ್ತು ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಈ ಡೆವಲಪ್ಮೆಂಟು ಮುಂದಿನ ವಿದ್ಯಮಾನಗಳಿಗೆ ದಿಕ್ಸೂಚಿ,
ಖಂಡಿತ.
ಅದರಲ್ಲೇನೋ ಎರಡು ಮಾತಿಲ್ಲ. ಹೀಗಾಗಿ ಬಹುಶಃ ಈ ಆಟ ಇದೆಯಲ್ಲ, ಈ ರಾಜಕೀಯ ಚದುರಂಗದ ಆಟ ಬರುವ ದಿನಗಳಲ್ಲಿ ಒಂದು ದೊಡ್ಡ ಜಟಾಪಟಿಯ ಹಂತಕ್ಕೆ ಹೋಗುವ ಸುಳಿವಿನ ಮುನ್ಸೂಚನೆ ಇದು ಅಂತ ನಾನು ಇದನ್ನು ರೀಡ್ ಮಾಡ್ತೀನಿ.
ಓಕೆ, ನೋಡಿ, ನೀವಂದರೆ ಏನಂತ ಅಂದರೆ ಮುಂದಿನ ಎಲ್ಲ ಬೆಳವಣಿಗೆಗಳಿಗೆ ದಿಕ್ಸೂಚಿ ಅಂತ.
ಹ್ಮ್
ನೋಡಿ, ಇದ್ರ ಬೆನ್ನಲ್ಲೇ ಇನ್ನೊಂದು ಬೆಳವಣಿಗೆ ಆಗಿದೆ.
ಹ್ಮ್
ಏನು ಅಂದರೆ ಕಾಂಗ್ರೆಸ್ನ ಹಿರಿಯ ನಾಯಕರು, ಭಾಳ ಅನುಭವ ಇರುವಂಥವ್ರು, ಮುತ್ಸದಿ BK Hariprasad ಅವರು ಇತ್ತೀಚೆಗೆ ಸಿದ್ದರಾಮಯ್ಯ ಅವರ ಕ್ಯಾಂಪ್ಗೆ ಸರಿದ್ರು ಅನ್ನುವಂಥ ಚರ್ಚೆಗಳು ನಡೀತಾ ಇದ್ವು. ಆದರೆ ಜಾತಿ ಜನಗಣತಿ ವಿಷಯಕ್ಕೆ ಅವ್ರು ಪ್ರತಿಕ್ರಿಯಿಸಿದ್ದಾರೆ. ಪ್ರತಿಕ್ರಿಯಿಸಿ ಹೇಳ್ತಿದ್ದಾರೆ, ಇಲ್ಲ ಇದು ಯಾಕೆ ಹಳೆಯ ಜಾತಿ ಜನಗಣತಿ ವರದಿ ಏನು ಕೋಲ್ಡ್ ಸ್ಟೋರೇಜ್ಗೆ ಹೋಯ್ತು ಅನ್ನೋದನ್ನು ಹೇಳಬೇಕು ಸಿದ್ದರಾಮಯ್ಯ ಅವರು ಅಂತ ಹೇಳಿದ್ದಾರೆ. ಈ ಥರದಲ್ಲಿ ಯಾರೂ ಮಾತಾಡಿರಲಿಲ್ಲ ಕಾಂಗ್ರೆಸ್ ನಾಯಕರು.
ಹೌದು
ಸಿದ್ದರಾಮಯ್ಯ ಇದಕ್ಕೆ ಉತ್ತರದಾಯಿ, ಅವರು ಉತ್ತರಿಸಬೇಕು ಅಂತ ಹೇಳಿದವರು ಏಕೈಕ ನಾಯಕ BK Hariprasad.
ಹೌದು.
ಅಂದರೆ ಇದು ಬೇರೆ ಥರ ಬಯಲಾಗ್ತಿದೆ ಅಂತ ಅನ್ಸಲ್ವಾ ಅಂತ.
ಒಂದು BK Hariprasad ಅವರು ಸಿದ್ದರಾಮಯ್ಯನವರ ಕ್ಯಾಂಪಿಗೆ ಹೋದರು ಅಂತ ಹೋಗ್ತಾ ಇದ್ರು ಅವ್ರ ಕ್ಯಾಂಪಿನ ಕಡೆ ಅಂತ ನನಗೆ ತಿಳಿದ ಮಟ್ಟಿಗೆ ಅವರೊಬ್ಬ ಹಿರಿಯ ನಾಯಕರು, ಅವರು ಅವರ ಕ್ಯಾಂಪಿಗೆ ಹೋದರು ಅನ್ನೋದು ಅದೆಷ್ಟು ಮಟ್ಟಿಗೆ
ಹೋಗ್ತಾ ಇದ್ರು ಅಂತ, ಇನ್ನೇನು ಸೇರ್ಬಿಡ್ತಾರೆ ಅಂತ. ಅಲ್ಲ, ಅಫ್ಕೋರ್ಸ್ ಅವ್ರು ಭಾಳ ಅಪ್ಪಟ ಕಾಂಗ್ರೆಸ್ಸಿಗ ಅವರು, ಅದ್ರಿಗೇನು
ಎಷ್ಟು ಮಟ್ಟಿಗೆ ಈ ಈ ಈ ಒಂದು ಚದುರಂಗದ ಆಟದಲ್ಲಿ ಅವರು ಸಿದ್ದರಾಮಯ್ಯನವರ ಪರವಾಗಿ ಕೆಲವು ಸ್ಟ್ಯಾಂಡ್ಗಳನ್ನ ತೆಗೆದುಕೊಂಡಿರಬಹುದು ಅಂತ ನಾನು ಹೇಳ್ಬೋದೇ ಹೊರತು ಕ್ಯಾಂಪಿಗೆ ಹೋದ್ರು ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಆ ನಂತರ ಗೊತ್ತಾಗುತ್ತೆ.
it's okay.
ಒಂದು ಹರಿಪ್ರಸಾದ್ ಅವರು ಮಾತಾಡಿರೋದು ವ್ಯಾಲಿಡ್ ಅದು ಕಾಂಗ್ರೆಸ್ಸಿನ ಮೂಲ ಸಿದ್ಧಾಂತದ ಪ್ರಶ್ನೆ.
ಹ್ಮ್
ಒಂದು ಆ ಸಮುದಾಯಗಳನ್ನ ಜೊತೆಗಿಟ್ಕೊಳ್ಳುವಂಥದ್ದು ಮತ್ತು ಆ ಸಮುದಾಯದ ಪರ ನಾವು ಇದೀವಿ ಅಂತ ಹೇಳ್ಕೊಳ್ಳುವಂಥ ಸಂದರ್ಭದಲ್ಲಿ ಆ ಒಂದು ವರದಿಯನ್ನ ಹೈಕಮಾಂಡ್ ರಿಜೆಕ್ಟ್ ಮಾಡುತ್ತೆ ಅಂದ್ರೆ ರೀಸನ್ ಏನು ಅಂತ CM ಹೇಳಬೇಕು. CM ಹೇಳಿದ್ದಾರೆ ಏನು, 10 ವರ್ಷ ಅದೇನೋ ಸೆಕ್ಷನ್ 11, 10 ವರ್ಷ ಆದ್ಮೇಲೆ ಮತ್ತೊಂದು ಲೆಕ್ಕಾಚಾರ ವ್ಯತ್ಯಾಸ ಆಗಿರುತ್ತೆ, ಅದು ಟೆಕ್ನಿಕಲ್ ರೀಸನ್ನು.
ಹ್ಮ್
ಅದೇನು ಮೊದಲು ಒಂದು ತಿಂಗಳು ಮೊದಲು ಗೊತ್ತಿರ್ಲಿಲ್ವಾ, ಒಂದ್ 2 ತಿಂಗಳು ಮೊದಲು ಗೊತ್ತಿರ್ಲಿಲ್ವಾ?
ಅದೇ ನೋ ವರದಿ ಸ್ವೀಕರಿಸಿದಾಗಲೇ ಗೊತ್ತಿರ್ಲಿಲ್ವಾ?
ಇನ್ ನಾಳೆ ನೀವು ಕ್ಯಾಬಿನೆಟ್ ಅಲ್ಲಿ ಪ್ರೆಸೆಂಟ್ ಮಾಡೋದಕ್ಕೆ CM ತಯಾರಿ ಇರ್ತಾರೆ, ನೆಕ್ಸ್ಟ್ ಡೇನೆ ತಯಾರಿ ಇರ್ತಾರೆ.
ಎಸ್,
ಆವಾಗ ನೀವು CM ಕರೆದ್ಬಿಟ್ಟು ಒಂದು ರಾಜ್ಯದ ಮುಖ್ಯಮಂತ್ರಿ ಒಂದು ಮಹತ್ವಾಕಾಂಕ್ಷೆ ವರದಿಯನ್ನ ಕಸದ ಬುಟ್ಟಿಗೆ ನೀವು ಬಿಸಾಕ್ತೀರಾ ಅಂತಂದ್ರೆ ಹರಿಪ್ರಸಾದ್ ಹೇಳಿರುವ ಹಾಗೆ CM ಇದ್ರ ಹಿಂದೆ ಏನಾಯ್ತು ಅಂತ ಹೇಳಿ ಹೇಳಲೇಬೇಕಾಗುತ್ತೆ.
ಹೇಳಲೇಬೇಕು. ಎಸ್,
ಆ ಸಮುದಾಯಗಳಿಗೆ, ಯಾವ ಸಮುದಾಯಗಳಿಗೆ ಆ ವರದಿಯಲ್ಲಿ ಆದ್ಯತೆ ಇತ್ತೋ, ದಲಿತ ಸಮುದಾಯ, ಹಿಂದುಳಿದ ವರ್ಗಗಳ ಸಮುದಾಯ ಮತ್ತು ಅಲ್ಪಸಂಖ್ಯಾತ ಸಮುದಾಯ, ಆ ಸಮುದಾಯಗಳಿಗೆ ಏನಾಯ್ತು ಅಂತ CM ಹೇಳಬೇಕಾಗುತ್ತೆ. ಇದು ರೀಸನ್ ಅಲ್ಲ. 10 ವರ್ಷ ಅನ್ನೋದು 6 ತಿಂಗಳ ಅಲ್ಲ, ಮೊದಲೇ ಹೇಳ್ಬೋದಿತ್ತು.
ರೀಸನ್ ಅಲ್ವೇ ಅಲ್ಲ ಬಿಡಿ.
ಅದೇನ್ ಬಾರಿ 10 ವರ್ಷ ಆಗಿದೆ ಅಂತ ಮೊದಲು ಹೇಳಿದ್ರು. ಮೊದಲು ರೂಲಿಂಗ್
ಅಲ್ಲ, ಇನ್ ಕೇಸ್ ಇವರು ಪ್ರತಿಪಕ್ಷದವ್ರು ಹೇಳ್ತಾನೆ ಇದ್ದಾರಲ್ಲ, ಅದು ಇದು ಓಲ್ಡ್ ವರದಿ ಅಂತ.
ಹೇಳ್ತಲೇ ಇದ್ರು, ಕ್ಯಾಬಿನೆಟ್ ಮೆಂಬರೇ ಹೇಳ್ತಾ ಇದ್ರು 10 ವರ್ಷ ಅಂತ.
ಹ್ಮ್
ಪ್ರತಿಪಕ್ಷದವ್ರು ಹೆಂಗಿರ್ಲಿ, ಕ್ಯಾಬಿನೆಟ್ ಮಲ್ಲಿಕಾರ್ಜುನ್ ಹೇಳಿದ್ರು, ಬೇರೆ ಒಕ್ಕಲಿಗ ಸಮುದಾಯದ ನಾಯಕರು ಹೇಳಿದ್ರು 10 ವರ್ಷ ಹಳೇದಾಯ್ತು, ಹೊಸದ್ ಮಾಡ್ಸೋಣ ಅಂತ. ನೋ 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 ಅಂತ ಖಡಾಖಂಡಿತವಾಗಿ ಹೇಳಿದವರು ಒಂದು ದಿನದಲ್ಲಿ ಪವಾಡ ಏನಾಯ್ತು, ಆ ಪವಾಡ ಏನು ಅನ್ನೋದರ ರಹಸ್ಯವನ್ನ ಅವ್ರು ಬಯಲು ಮಾಡಬೇಕು.
ಹ್ಮ್
ನಿಜ, ಹರಿಪ್ರಸಾದ್ ಹೇಳಿರೋ ಮಾತು ಸರಿ ಇದೆ.
ಬಯಲಾಗುತ್ತೆ ಅಂತ ಅಂದ್ಕೊಂಡು ಆ ವಿಶ್ವಾಸ ಇದೆಯಾ ನಿಮಗೆ?
ಇಲ್ಲ, ಆಗಲ್ಲ.
ಬೈಲ. ಯಾಕೆಂದ್ರೆ ನಾವು ಜರ್ನಲಿಸ್ಟು, ನೀವು ಜರ್ನಲಿಸ್ಟು, ನಾವು ನಮ್ಮ ಒಪಿನಿಯನ್ ಅನ್ನ ನಾವು ಏರ್ ಮಾಡ್ತೀವಿ.
ಅಲ್ಲಲ್ಲ, ಕೇಳಿದೆ ನಾನು, ಜನರಿಗೊಂದು ಕ್ಯೂರಿಯಾಸಿಟಿ ಇರುತ್ತಲ್ಲ ಇದ್ರ ಬಗ್ಗೆ, ಅದಕ್ಕೆ ಕೇಳಿದೆ.
ಆದರೆ ಅವರು ಯಾವ್ದಾದ್ರು ಒಂದು ಬಿಕ್ಕಟ್ಟಿನ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ. ಯಾಕೆಂದ್ರೆ ಸಿದ್ದರಾಮಣ್ಣ ಒಂದು ಇದು ಮುಖಭಂಗ ಆಗಿದೆ ಅವರಿಗೆ, ಮುಖಭಂಗ ಆಗಿದೆ.
ಬಹಳ ದೊಡ್ಡ ಮುಖಭಂಗ ಆಗಿದೆ,
ಮತ್ತು ಅವ್ರು ಏನೇ ಹೈಕಮಾಂಡ್ ಸೂಚನೆ ಕೊಟ್ಟರು, ಏನೇ ಅಂದ್ರೂ ಕೂಡ ನನಗೆ ಮುಖಭಂಗ ಆಯಿತು ಅನ್ನೋದು ಅವರಿಗೆ ಫೀಲ್ ಆಗಿದೆ. ಮತ್ತು ಸಿದ್ದರಾಮಣ್ಣ ಅವರ ಮತ್ತು ಅವರು ಇನ್ನು ಮುಂದೆ ನಾನು ಅಲರ್ಟ್ ಆಗಿರ್ಬೇಕು, ಇನ್ನು ನನ್ನನ್ನು ಹೊಡಿತಾರೆ ಅನ್ನೋದು ಅವರ ತಲೆಗೆ ನೇರವಾಗಿ ಹೃದಯಕ್ಕೆ ತಟ್ಟಿದೆ.
ಗೊತ್ತಾಗಿದೆ.
ಇದು ಡೆಫಿನೆಟ್ಲಿ ಒಂದು ಬಿಗ್ ಪೊಲಿಟಿಕಲ್ ಡೆವಲಪ್ಮೆಂಟು. ಮತ್ತು ಈ ಹಿಂದಿನ ಉದಾಹರಣೆಗಳು ನೋಡಿದ್ರೆ ಅವರು ಏಟು ತಿಂದಾಗ ತಿರುಗಿಸಿ ಹೊಡೆದಿದ್ದಾರೆ ಅವರು.
ಹೌದೌದು.
ಬೇಕಾದಷ್ಟು ಉದಾಹರಣೆಗಳು. ಸುಮ್ಮನೆ ಬಡಪಟ್ಟಿಗೆ ಜಗ್ಗುವ ಆಸಾಮಿ ಸಿದ್ದರಾಮಣ್ಣ ಅಲ್ಲ.
ಸುಮ್ಮನೆ ಕೂರೋ ನಾಯಕ ಅಲ್ಲ.
ಹೀಗಿರ್ಬೇಕಾದ್ರೆ ಒಂದು ರೀತಿಯಲ್ಲಿ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಆಂತರಿಕ ಹಗ್ಗ ಜಗ್ಗಾಟಕ್ಕೆ ಅಥವಾ ರಾಜಕೀಯ ವಿದ್ಯಮಾನಕ್ಕೆ ಇದು ಒಂದು ರೀತಿಯಲ್ಲಿ ವಿದ್ಯುಕ್ತ ಚಾಲನೆ ಸಿಕ್ಕಂತಾಗಿದೆ.
ಅಲ್ಲ ನೋಡಿ, ಆಲ್ರೆಡಿ ಶುರುವಾಗಿದ್ದಾವೆ. ಮೊನ್ನೆ ಮಾತಾಡ್ತಾ ಇವರು ಅವರ ಸಿದ್ದರಾಮಯ್ಯ ಅವರ ಪರಮಾಪ್ತ ಸಚಿವರಲ್ಲೊಬ್ಬರಾದಂಥ ಎಸ್ ಸಿ ಮಹಾದೇವಪ್ಪ ಅವರು ಹೇಳಿದ್ದಾರೆ, ಸಿದ್ದರಾಮಯ್ಯ ಅವರೇ 5 ವರ್ಷ ಮುಖ್ಯಮಂತ್ರಿ ಅಂತ. ಅಂದರೆ ಇದೆಲ್ಲ ಶುರು ಆದಂಗೆ ತಾನೇ ಲೆಕ್ಕ.
ಹೌದು
ಇನ್ನು ಸಿದ್ದರಾಮಯ್ಯ ಅವ್ರನ್ನೇ ಮುಂದುವರಿಸಿ ಅನ್ನೋ ಥರದ ಅಭಿಯಾನ ಶುರು ಮಾಡ್ತಾರೆ.
ಹೌದು. ಈ ಜಾತಿ ಜನಗಣತಿ ವರದಿ ಈಗ ಮಾಡಕ್ ಹೋದ್ರೆ ಯಾವ ಕಾಲಕ್ಕಾಗುತ್ತೆ?
ಸ್ವಲ್ಪ ಅಲ್ಲ, ಈಗ ಶುರುನೇ ಆಗಲ್ಲ ಅದು.
ಅಲ್ಲಲ್ಲ, ಈಗ ಒಂದ್ ವೇಳೆ ಆಯ್ತು ಅಂತ ತಿಳ್ಕೊಳ್ಳಿ, ಪ್ರಿಪೇರ್ ಆಗಕ್ಕೆ ಒಂದು 4 ತಿಂಗಳು ಬೇಕಾಗುತ್ತೆ, ಪ್ರಿಪೇರೇಷನ್ಗೆ ಬೇಕು 4 ತಿಂಗಳು.
ಖಂಡಿತ.
ಇವ್ರು ಮೆಂಬರ್ಗಳನ್ನ ಅಪಾಯಿಂಟ್ ಮಾಡಬೇಕು, ಮೆಂಬರ್ಗಳು ಅಪಾಯಿಂಟ್ ಆಗಿಲ್ಲ ಆಯೋಗಕ್ಕೆ. ಆಮೇಲೆ ಮೇಷ್ಟ್ರುಗಳು ಸಿಗಬೇಕು ಅಂದರೆ ರಜಾ ಸೀಸನ್ ಸಿಗಬೇಕು, ಜನಸಂಖ್ಯೆ ಜಾಸ್ತಿ ಆಗಿದೆ.
ಅಲ್ಲ, ಇವ್ರು ಏನೇ ಮಾಡ್ಕೊಂಡ್ರೆ ಆಯಿತು, ನೆಕ್ಸ್ಟು ಏಪ್ರಿಲ್ ಮೇವರೆಗೆ ಅಷ್ಟರೊಳಗೆ ಮಿಕ್ಕಿದೆಲ್ಲ ತಯಾರಿ ಮಾಡ್ಕೊಂಡು ಏಪ್ರಿಲ್ ಮೇನಲ್ಲಿ ಮಾಡಿದರು.
ಹೌದು. ಹ್ಞೂ
ಆಮೇಲೆ next data collection, data correction, data cleaning ಇದೆಲ್ಲ ಮಾಡಿಕೊಂಡು ಎಲ್ಲ ಮಾಡೋಷ್ಟೊತ್ತಿಗೆ ಒನ್ಸ್ ಅಗೇನ್ ಇನ್ನೊಂದು ಅದೊಂದು 3-4 ತಿಂಗಳು ಟೈಮ್ ಹಿಡಿಯುತ್ತೆ.
ಹ್ಞೂ ಟ್ಯಾಬುಲೇಷನ್ಸ್. ಹ್ಞೂ ಹಾಂ ಹಾಂ ಬೇಗ ಆದರೆ
ಯಾಕೆಂದರೆ ಅದನ್ನೆಲ್ಲ ಸ್ಟಡಿ ಮಾಡಿ ಹಾಂ ಎಸ್ ಎಲ್ಲವೂ ಚಕ ಚಕ್ ಅಂತ ಆದರೆ ಮತ್ತು ಕಮಿಟ್ಮೆಂಟ್ ಇದ್ದರೆ ಮಾಡಬೇಕಪ್ಪ ಅನ್ನುವಂಥ ಕಮಿಟ್ಮೆಂಟ್ ಇದ್ದರೆ.
ನೆಕ್ಸ್ಟ್ ಅಸೆಂಬ್ಲಿ ಎಲೆಕ್ಷನ್ಗೆ ಸಬ್ಜೆಕ್ಟ್ ಆಗುತ್ತೆ.
ಆದರೆ ಇದರಲ್ಲಿ ಇನ್ನೂ ಒಂದಿದೆ. ಈಗ ರಾಹುಲ್ ಗಾಂಧಿಯವರು ಈ ಮಾತು ಹೇಳ್ತಿರ್ತಾರೆ, ತೆಲಂಗಾಣ ಅಂತ, ಇಡೀ ದೇಶಕ್ಕೆ ತೆಲಂಗಾಣ ಮಾದರಿ ಬಗ್ಗೆ ಮಾತಾಡ್ತಿರ್ತಾರೆ. ಇಲ್ಲಿವರೆಗೆ ಕಾಂಗ್ರೆಸ್ನ ಯಾವ ನಾಯಕರು ಕೂಡ ತೆಲಂಗಾಣ ಮಾದರಿ ಬಗ್ಗೆ ಕರ್ನಾಟಕದಲ್ಲಿ ಯಾರೂ ಮಾತಾಡ್ತಿಲ್ಲ.
ಹೌದು,
ಅಲ್ಲಿ ಯಾವ ರೀತಿ ಸಮೀಕ್ಷೆ ಮಾಡಿದರು, ಯಾರನ್ನ ಬಳಸ್ಕೊಂಡ್ರು, ಯಾವ ಇಲಾಖೆಯ ಸಿಬ್ಬಂದಿಯನ್ನು ಬಳಸ್ಕೊಂಡ್ರು, ಮಾನದಂಡಗಳನ್ನ ಏನು ಅನುಸರಿಸಿದ್ರು, ತಯಾರಿ ಹೇಗಿತ್ತು, ಅಂತಿಮವಾಗಿ ಅದರ ವರದಿ ಹೇಗಿದೆ, ಶಿಫಾರಸುಗಳು ಹೇಗಿದ್ದಾವೆ, ಅನುಷ್ಠಾನಕ್ಕೆ ಹೇಗೆ ತಂದರು ಅನ್ನುವಂಥದ್ದನ್ನೆಲ್ಲ ಸ್ಟಡಿ ಮಾಡಿ ಆ ಮಾಡಲ್ನ ಚೆನ್ನಾಗಿದ್ರೆ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು ತಪ್ಪೇನು, ಮಾಡ್ಬೋದು.
ಮಾಡ್ಕೋಬೋದು ಮಾಡ್ಕೋಬೋದು ಅದೇ.
ಅಂದರೆ it's all depends on commitment.
ಹೌದು,
ಇದ್ದರೆ, ಕಮಿಟ್ಮೆಂಟ್ ಇದ್ದರೆ, ಪೊಲಿಟಿಕಲ್ will power ಇದ್ದರೆ ಆಗತ್ತೆ.
ಹೌದು, ಆಗತ್ತೆ.
ಬಟ್ ಅದು ಇದೆಯಾ ಅನ್ನೋದೇ ಪ್ರಶ್ನೆ ಆಗಿದೆ ಈಗ.
ಹೌದು, ಈಗ ಅದು ಮುಂದಿನ ರಾಜಕೀಯ ಸ್ಥಿತ್ಯಂತರದ ಮೇಲೂ ಡಿಪೆಂಡ್ ಆಗುತ್ತೆ.
ಹೌದು, <laughs> ಎಸ್,
ಅದು ಈಗಿರೋ ಥರ ಮುಂದೆ ಮುಂದೆ ರಾಜಕೀಯ ಡೆವಲಪ್ಮೆಂಟ್ಸ್ ಏನಾದ್ರು ದೊಡ್ಡ ಮಟ್ಟದಲ್ಲಿ ಬದಲಾವಣೆಗಳಾದರೆ ಏನಾದ್ರು ಆದರೆ ಅದು ವರದಿ ಮೇಲೆ ಪರಿಣಾಮ ಬೀರುತ್ತೆ.
ಗೊತ್ತಾಯ್ತು. ಏನೋ ನವೆಂಬರ್ಗೆ ಡಿಸೆಂಬರ್ಗೆ. ಹಾಂ,
ಹೀಗಾಗಿ ಅದು
ಅಲ್ಲ, ವರದಿ ಮೇಲೆ ಪರಿಣಾಮ ಬೀರೋದಲ್ಲ ನನ್ನ ಪ್ರಕಾರ. ಫಸ್ಟ್ ಆಫ್ ಆಲ್ ಸಿದ್ದರಾಮಯ್ಯ ಇದ್ದೇ ಆಗಿಲ್ಲ ಅಂದರೆ ಇನ್ನು ಬೇರೆಯವ್ರು ಬಂದರೆ ಅದು ಆಗೋ ಪ್ರಶ್ನೆನೇ ಇಲ್ಲ ಅದು.
ಇಲ್ಲ ಇಲ್ಲ. ಹೀಗಾಗಿ ಕಾಂಗ್ರೆಸ್ ಪಕ್ಷ ಅದರ ಒಳಗಿರುವ ಬಿಜೆಪಿ ಮನಸ್ಥಿತಿಗಳ ಬಗ್ಗೆ ಈಗ ಯಾವ ಕ್ರಮಗಳನ್ನ ಕೈಗೊಳ್ಳುತ್ತೆ? ಈಗ ಸಿದ್ದರಾಮಯ್ಯ ಒಂದು ಸ್ಟ್ಯಾಂಡ್ ತಗೊಂಡ್ರು, DK Shivakumar ಒಂದು ಸ್ಟ್ಯಾಂಡ್ ತಗೊಂಡ್ರು, ಏನೋ ಇದ್ರೆ ಸರಿ, ಹೈಕಮಾಂಡ್ ಆ ಸ್ಟ್ಯಾಂಡ್ ತಗೊಳ್ತದೆ.
ಅದೇ
ಕಾಂಗ್ರೆಸ್ ಹೈಕಮಾಂಡೇ ಆ ಸ್ಟ್ಯಾಂಡು, ಕಾಂಗ್ರೆಸ್ ಹೈಕಮಾಂಡೇ. ಈಗ ನೋಡಿ, ಆಯ್ತು,
ನಿಜವಾದ ಕಲ್ಪ್ರಿಟ್ ಕಾಂಗ್ರೆಸ್ ಹೈಕಮಾಂಡ್.
ಈಗ ಆಯ್ತಪ್ಪ ಸರಿ, ಒಂದು 10 ವರ್ಷ ಆದ್ಮೇಲೆ ವರದಿ ಚೇಂಜ್ ಆಗಬೇಕಾಗಿದೆ, ಅಪ್ಡೇಟ್ ಆಗೋಣ ಅಂತ ಕಾಂಗ್ರೆಸ್ ಹೈಕಮಾಂಡಿಗೆ ಅನ್ನಿಸ್ತು ಅಂತ ತಿಳ್ಕೊಳ್ಳಿ. ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತ ಸಮುದಾಯ, ಪರಿಶಿಷ್ಟ ಜಾತಿ ವರ್ಗಗಳ ದೊಡ್ಡ ಸಮುದಾಯ, ನಾವು ಈ ಸ್ಟ್ಯಾಂಡ್ ತಗೊಂಡಿರೋದ್ರಿಂದ ಅವ್ರ ಮೇಲೆ ಏನು ಪರಿಣಾಮ ಬೀರುತ್ತೆ ಅಂತ ಒಂದು ಕ್ಷಣನೂ ಯೋಚನೆ ಮಾಡಲಿಲ್ಲ. ಎಲ್ಲಿ ಯೋಚನೆ ಮಾಡಿದ್ರು ಅವರು?
ಖಂಡಿತ ಮಾಡ್ಬೋದು.
ಯೋಚನೆ ಮಾಡಲಿಲ್ಲ. ಟೇಕ್ it granted ಅಂತಂದ್ರು. ಕಾಂಗ್ರೆಸ್ ಹೈಕಮಾಂಡು ಈ ಸಮುದಾಯಗಳನ್ನ ಟೇಕ್ it granted ಅಂತ ತಗೋತು. ಓ, ಮುಖ್ಯಮಂತ್ರಿ ಮೇಲೆ ಹೇರಿದ್ರು, ಮುಖ್ಯಮಂತ್ರಿ ಮೇಲೆ ಹೇರಿದ್ರು. ಅಲ್ಲ, 10 ವರ್ಷ ಅಫ್ಕೋರ್ಸ್ ಒಂದು ವರದಿ ಸಾಕಾಗಲ್ಲ, ಅಪ್ಡೇಟ್ ಆಗಬೇಕು ಅನ್ನೋದಕ್ಕೆ 10 ವರ್ಷ ಒಂದು ಪರ್ಫೆಕ್ಟ್ ಆದಂತಹ ಒಂದು ಅವಧಿ ಅದು ಚೇಂಜ್ ಆಗೋದಕ್ಕೆ. ಅದರಲ್ಲಿ ಇಲ್ಲ, ನಾನು ಅದನ್ನು ಒಪ್ತೀನಿ. 10 ವರ್ಷ ಸುದೀರ್ಘವಾದ ಅವಧಿನಲ್ಲಿ ಸಿಕ್ಕಾಪಟ್ಟೆ ಪಾಪ್ಯುಲೇಷನ್ನು, ಸೋಶಿಯೋ ಎಕನಾಮಿಕ್ ಬದಲಾವಣೆಗಳು ಎಲ್ಲ ಆಗಿರ್ತವೆ. ಅದು ವರದಿ ಬೇಡ, ಬೇರೆ ವರದಿ ಮಾಡೋಣ ಅನ್ನೋದಕ್ಕೆ ಸರಿಯಾದ ರೀಸನ್ ಅದು. ಅದರಲ್ಲೇನು ನಾನು ಡಿಸ್ಪ್ಯೂಟ್ ಏನು ಮಾಡಲ್ಲ.
ಅಲ್ಲ, ನಾನು ಹೇಳ್ತಿರೋದು ಸರ್, ಆಯಿತು, ನೀವು ಹೊಸ ಸಮೀಕ್ಷೆ ಮಾಡಿ ಆ ವರದಿನ ಒಪ್ಕೊಳ್ಳಿ, ಆದರೆ ಇದನ್ನು ಒಪ್ಕೊಂಡು ಅಥವಾ ಇದರಲ್ಲಿ ಯಾವುದು ಸರಿ ಇಲ್ಲ ಅನ್ಸುತ್ತೆ ಅದನ್ನು ಬಿಟ್ಟು ಸರಿ ಇರುವ ಅಂಶಗಳನ್ನು ಒಪ್ಕೊಂಡು ಜಾರಿ ಮಾಡ್ಬೋದಿತ್ತಲ್ಲ.
ಎಸ್, ಮಾಡ್ಬೋದಿತ್ತು. ಹೀಗಾಗಿ ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸೆಟ್ ಬ್ಯಾಕ್ ಆಗಿದೆ, ದೊಡ್ಡ ಸೆಟ್ ಬ್ಯಾಕ್ ಆಗಿದೆ. ಮತ್ತು ಅವರು ಅದನ್ನ ಹೇಗೆ ಅಲ್ಲಿ ವರ್ತಿಸ್ಬೇಕಿತ್ತು, ಡೆಫಿನೆಟ್ ಆಗಿ ಅದನ್ನು ಡಿಪೆಂಡ್ ಮಾಡ್ಕೊಳ್ಳೋ ಲೆವೆಲಲ್ಲಿ ಅವರು ಅಥವಾ ಅವ್ರ ಗುಂಪು, ಅವರು ಯಾಕೋ ಮೌನಕ್ಕೆ ಶರಣಾಗಿದ್ದಾನೆ.
ನಾನು ಅಲ್ಲಲ್ಲ, ಇನ್ನೊಂದು ಕಾಂಗ್ರೆಸ್ ಕಲ್ಪ್ರಿಟ್ ಅಂತ ಹೇಳಿದ್ನಲ್ಲ, ಇನ್ನೂ ಒಂದು ಕಾರಣಕ್ಕೆ ಕಲ್ಪ್ರಿಟ್ ಅಂದರೆ ಒಂದು ರಾಜ್ಯದ ಮುಖ್ಯಮಂತ್ರಿ ಕರೆಸಿ ಅವ್ರಿಗೆ ಮಾಡಿದ ಇನ್ಸಲ್ಟ್ ಅಲ್ವಾ ಇದು.
ಹೌದು
ಸೊ ಮತ್ತೆ ಹಿಂಗೆ ಮಾಡೇ ಕಾಂಗ್ರೆಸ್ ಆ್ಯಕ್ಚುಲಿ ಹಾಳಾಗಿರೋದು, ಸ್ಥಳೀಯ ನಾಯಕರನ್ನು ಕೊಂದು ರಾಜಕೀಯವಾಗಿ. ಇವತ್ತು ಈ ಪರಿಸ್ಥಿತಿ ಇದೆ. ಒನ್ಸ್ ಅಗೇನ್ ಇದನ್ನು ಮತ್ತೆ ಮಾಡಿದೆ. ಸೊ ಇನ್ನು ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ, ಜಾತಿ ಜನಗಣತಿದು ಸಮಯದ ಅಭಾವ, ಹಂಗಾಗಿ ಮುಗಿಸ್ತಿದ್ದೀನಿ.
ಹೌದು.
Thank you ವೀಕ್ಷಕರೇ. ನೋಡಿದ್ರಿ, ಹಿರಿಯ ಪತ್ರಕರ್ತರಾದಂಥ ಸಮೀವುಲ್ಲಾ ಅವರು ಈ ಜಾತಿ ಜನಗಣತಿಯಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ಹೈಕಮಾಂಡ್ ಪಾತ್ರ ಏನು, ಯಾವ ಕಾರಣಕ್ಕೋಸ್ಕರ ಹಂಗಾಯಿತು, ಮತ್ತು ಇದರಿಂದಾಗಿ ಹೇಗೆ ಬೇರೆ ರಾಜಕೀಯ ಚಟುವಟಿಕೆಗಳು ಇನ್ನು ಆರಂಭ ಆಗ್ತವೆ, ಅದಕ್ಕೆಲ್ಲ ಇದೇ ದಿಕ್ಸೂಚಿ ಎನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. I think ಅದು ಭಾಳ ಸ್ಪಷ್ಟವಾದಂತಹ ಏನೋ ಅಭಿಪ್ರಾಯ ಅಂತ ಅನಿಸುತ್ತೆ. ಯಾಕೆಂದರೆ ಡೆಫಿನೆಟ್ಲಿ ನೋಡಿ, ಈಗ ನಾನು ಆಗಲೇ ಮಾತಾಡ್ತಾನೂ ಹೇಳಿದೆ, ಒಂದೆರಡು ಮೂರು ಬೆಳವಣಿಗೆಗಳಿಗೆ ಆಲ್ರೆಡಿ ಶುರುವಾಗಿದ್ದಾವೆ, ಇನ್ನಷ್ಟು ಬೆಳವಣಿಗೆಗಳಿಗೂ ಡೆಫಿನೆಟ್ಲಿ ಶುರು ಆಗ್ತವೆ. ಹಾಗಾಗಿ ಈ ಜಾತಿ ಜನಗಣತಿಯ ಈ ಬೆಂಕಿ ಮುಂದೆ ಇನ್ನೂ ಏನೇನು ಸುಡುತ್ತೋ, ಯಾರ್ಯಾರನ್ನ ಸುಡುತ್ತೋ ನೋಡಬೇಕು. ಅಲ್ಲಿವರೆಗೂ ನೋಡ್ತಾ ಇರಿ Vartha Bharati ಯನ್ನು. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.